ಯಾವ್ದು ಬೇಕಮ್ಮ?
ಇದು ತಗೋ, ಇದು ಚೆನ್ನಾಗಿರ್ತೈತೆ.
ಇದೆಯಲ್ಲ.
ಏನ್ ಬ್ರ್ಯಾಂಡ್ ಅದು? ಮನೆಯಲ್ಲಿ ಇಷ್ಟೆಲ್ಲ ಐಟಮ್ಸ್ನ ಪ್ರಿಪೇರ್ ಮಾಡಿದ್ರಿ, ನಿಮ್ಮ ಮನೇಲೆಲ್ಲ ಹೇಗೆ ಮಾಡಿದ್ರಿ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. Hello guys, welcome back to my channel Dee vlogs Kannada. ಈ ವಿಡಿಯೋದಲ್ಲಿ ನಮ್ಮ ಮನೇಲಿ ಹಿರಿಯರಿಗೆ ಪಿತೃಪಕ್ಷ ಮಾಡ್ತಾ ಇದ್ದೀವಿ. ಸೊ ಪೂಜೆ ಎಲ್ಲ ಮಾಡ್ತಾ ಇದ್ದೀವಿ. ಸೊ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ಸೊ ಪೂಜೆ ಎಲ್ಲ ಮಾಡ್ಕೊಂಡು ಬಂದಿದ್ದಾಯಿತು. ಇಂಟ್ರೋ ಕೊಟ್ಟಿದ್ದಿಲ್ಲ ಅಂದ್ಬಿಟ್ಟು ಇಂಟ್ರೋ ಇವಾಗಲೇ ಕೊಡ್ತಾ ಇದ್ದೀನಿ. So let's get start this video. And ಇವಾಗ ನಮ್ಮ ಅಜ್ಜಿ ಮನೆಯಲ್ಲಿ ನಾಟಿ ಕೋಳಿನ ಸುಟ್ಕೊಂಡು ಸುಟ್ಕೊಂಡು ಅಡುಗೆ ಮಾಡ್ತಾರೆ. ಸೊ ಅದರದ್ದು ಕ್ಲಿಪ್ಪಿಂಗ್ಸ್ನ ತೋರಿಸ್ತೀನಿ. ಬಸ್ಸಾರು ಮಾಡ್ತಾರೆ. ಸೊ ಸ್ಕಿನ್ ಅಂತೂ ಬಿಸಿಗೆ ಫಲ ಫಲ ಅಂತ ಇದೆ. ಸೊ ಬನ್ನಿ, ಅಲ್ಲಿ ತೋರಿಸ್ತೀನಿ. ನಮ್ಮ ಅತ್ತೆ ಬಾ ತೋರ್ಸು ತೋರಿಸು ಅಂತ ಹೇಳ್ತವ್ರೆ.
ಅವತ್ತು ಬೆಳಗ್ಗೆ ನಾನು ಬಿಸಿಬೇಳೆಬಾತ್ ಮಾಡಿದ್ದೆ. ಇದು ಮುಂಚೆನೇ ವಿಡಿಯೋ ಮಾಡಿಕೊಂಡು ಆಮೇಲೆ ನಾನು ಇಂಟ್ರೋ ಕೊಟ್ಟಿರೋದು. ಸೊ ಬಿಸಿಬೇಳೆಬಾತ್ ಜೊತೆ ಚಿಪ್ಸ್ ತಿಂದೆ. ಇದು ನಮ್ಮ ಬ್ರೇಕ್ಫಾಸ್ಟ್ ಆಗಿತ್ತು. ಪೂಜೆ ಎಲ್ಲ ಮಾಡಬೇಕಲ್ವ, ಅದಕ್ಕೆ ಮುಂಚೆ ಯಾಕೆ ನಾನ್ ವೆಜ್ ತಿನ್ನೋದು ಅಂದ್ಬಿಟ್ಟು ವೆಜ್ಜೇ ತಿಂದ್ವಿ.
ಇವತ್ತು ಬಂದ್ಬಿಟ್ಟು ಪೂಜೆ ಮಾಡ್ಕೊಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಸೊ ತುಂಬ ಜನ ಕೇಳ್ತೀರಾ, ನಿಮ್ಮ ಅಪ್ಪಗೆ ಏನಾಯಿತು, ನಿಮ್ಮ ಅಪ್ಪ ಎಲ್ಲಿ, ಹಾಗೆ ಹೇಗೆ ಅಂತ ಹೇಳಿ. ನನ್ನ ನ್ಯೂ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ಗೊತ್ತಿಲ್ಲದಿರೋರು ತುಂಬ ಜನ ಕೇಳ್ತೀರಾ ಏನಾಯಿತು ಅಂತೆಲ್ಲ ಹೇಳಿ. ಸೊ ಆಲ್ರೆಡಿ ನಾನು ವ್ಲಾಗ್ಸಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು, ಅದರಿಂದ ತೀರ್ಕೊಂಡ್ರು. ನಾನೊಂದು ಫಿಫ್ತ್ ಸ್ಟ್ಯಾಂಡರ್ಡ್ ಹುಡುಗಿ ಇರ್ಬೋದು, ರಶ್ಮಿ ಸೆಕೆಂಡ್ ಸ್ಟ್ಯಾಂಡರ್ಡ್, ನಮ್ಮ ಅಕ್ಕ ಆವಾಗ ತಾನೇ ನೈನ್ತ್ ಸ್ಟ್ಯಾಂಡರ್ಡ್ಗೆ ಹೋಗಿದ್ಲು, ಆವಾಗ ನಮ್ಮ ಅಪ್ಪ ತೀರ್ಕೊಂಡಿದ್ದು. ಸೊ ಇದನ್ನು ನಾನು ಕ್ಲಾರಿಫೈ ಮಾಡೀನಿ. ತಿರ್ಗಾ ತಿರ್ಗಾ ಅದ್ರ ಕೇಳೋಕೆ ಹೋಗಬೇಡಿ, ನನಗೂ ಹೇಳೋಕ್ಕೆ ಇಷ್ಟ ಆಗಲ್ಲ. ಸೊ ಪ್ಲೀಸ್ ಅದನ್ನ ಪದೇ ಪದೇ ಕೇಳೋಕೆ ಹೋಗಬೇಡಿ. I hope ನೀವು ಕೂಡ ಅರ್ಥ ಮಾಡ್ಕೊಳ್ತೀರಾ ಅಂತ ಹೇಳಿ ಆದಷ್ಟು ನಾನು ಕ್ಲಾರಿಫೈ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಆ್ಯಂಡ್ ಯಾರಾದರೂ ವೆಜಿಟೇರಿಯನ್ಸ್ ಇದ್ದರೆ I am really sorry, ಇದು ನಾವು ತಿಂತೀವಿ.
ಕೂದಲು ನೋಡಿ ಗೈಸ್, ಎಷ್ಟು ಉದ್ದ ಆಗ್ಬಿಟ್ಟಿದೆ ಅಂತ, ದೊಡ್ಡ ಜಡೆನೇ ಆಗ್ಬಿಟ್ಟಿದೆ. ಇಲ್ಲಿವರೆಗೂ ಬರ್ತಾ ಇದೆ ಇವಾಗ. ಇನ್ನೊಂದಿಷ್ಟು ಉದ್ದ ಆದಮೇಲೆ ಇಷ್ಟು ಕಟ್ ಮಾಡಾಕ್ತೀನಿ. ಕಟ್ ಮಾಡಿದ್ರೆ ಚೆನ್ನಾಗಿ ಬೆಳೆಯುತ್ತೆ ಅನ್ನೋ ಒಂದು ಇಂಟೆನ್ಷನ್ ನಂದು. ಅಕ್ಕ ಏನೋ ಫೋನ್ ನೋಡ್ತಾ ಇದ್ದಾಳೆ.
ಇವಾಗ ಹೋಗಿ ಮಟನ್ ಎಲ್ಲ ಚೆನ್ನಾಗಿ ಕಟ್ ಮಾಡಿಬಿಟ್ಟು ಅಡುಗೆ ಮಾಡೋಕ್ಕೆ ಹೆಲ್ಪ್ ಮಾಡಬೇಕು. ನಮ್ಮ ಮಮ್ಮಿ ಬಾ ಬಾ ಅಂತ ಕಿರ್ಚ್ತಾ ಇದ್ದಾರೆ. ಇವಾಗ ನಾವು ಏನ್ ತರ ಕೋತಾರದ್ ಮುನ್ನು ಬೈಲಿ, ಇಲ್ಲಾಂದ್ರೆ ಕರ್ಕೊಂಡು ಹೋಗಲ್ಲ, ನಾನು ಮನೆ ಕೂತೀನಿ ಬಾ ಇಲ್ಲ ನನ್ನ ಹತ್ರಕ್ಕ.
ಅವಳಿಗೆ ಇಷ್ಟ ಆಗಲ್ಲ ಗೈಸ್ ಇವಳ ಹತ್ರ ಹೋಗಕ್ಕೆ, ಆದ್ರೂ ಬಿಟ್ಟಲ್ಲ ಅವಳು.
ಹೇಳು, ಏನ್ ತರ ಕೋತಾ ಇರೋದ್ ನಾವು? ಐಸ್ ಕ್ರೀಮ್ ತರ ಕೋತಾ ಇದ್ದೀರಿ ನೋಡ್. ನಮ್ಮ ಮನೇಲಿ ರಂಗೋಲಿ ಹೆಂಗ್ ಹಾಕಿದ್ದೀರಿ. ಆ ಚಪ್ಲಿ ಹಾಕೋ ಬಾ. ಅಲ್ಲೆಲ್ಲ ಇಳಿದ್ರೆ ನೀನ್ ಹೆಂಗ್ ಇದೆಯಾ? ಇವಾಗ ಮಾಟ್ ಬಂದಿದ್ದೀವಿ. ಇಲ್ಲಿ ಯಾವ ಐಸ್ ಕ್ರೀಮ್ ಬೇಕು?
ಐಸ್ ಕ್ರೀಮ್ ಎಲ್ಲ ಬೇಡ, ಬಾರೆ ದೀಪು.
ಬಿಡಿ, ಬೇಡ ಬಾಲಚಿನಿ, ಐಸ್ ಕ್ರೀಮ್ ಬೇಡ.
ನಡಿ ಹೋಗೋಣ, ಐಸ್ ಕ್ರೀಮ್ ಎಲ್ಲ ಬೇಡ, ಹೋಗೋಣ.
ಕಪ್ಪಳಕ್ ಬಿಡಿ ಅವಳು 2 ವರ್ಷಕ್ಕೆ.
ಯಾವ್ದು ಬೇಕು ಬೇಬಿ? ನೋಡಿ ಇಲ್ಲೆಲ್ಲ ಇದೆ, ಯಾವ್ದು ಬೇಕು? ಚಿಕ್ಕದ್ ಬೇಕಾ? ಏಕೆ?
ಯಾಕೆ ಚಿಕ್ಕದು ಬೇಡ, ದೊಡ್ಡದು? ಒಳ್ಳೆ ಬುದ್ಧಿ ಬಂದ್ಬಿಟ್ಟೈತೆ, ಚಿಕ್ಕದ್ ಬೇಕಂತೆ ಗೈಸ್ ಅವಳಿಗೆ.
ಇದೇ ಬೆಸ್ಟ್ ಅವಳ್ಕೊಂಡ್ ಕಪ್ಪುದು.
ಅದಿಲ್ಲ ಚಿನ್ನಿ,
ಇಲ್ಲ ಇದ್ ಬೇಕಾ? ಯಾವ್ದು ಬೇಕಮ್ಮ?
ಇದು ತಗೋ, ಇದು ಚೆನ್ನಾಗಿರ್ತೈತೆ.
ಇದಾ? ಇದು ತಿಂದಿದೆಯಲ್ಲ,
ಅದೇನು ಏನ್ ಬ್ರ್ಯಾಂಡ್ ಅದು?
ಹೇಗಿದೆ?
ಇದು ಚೆನ್ನಾಗೈತೆ ಕಣ. ಅದು ಬೇಡ ಅಂತ ಇಟ್ಬಿಡೆ.
ನಂಗೆ ಇದೊಂದು ಇಸ್ಕೊಡೆ. ನಿಂಗೆ
ನಿಂಗೊಂದ
ಜ್ವರ ಇದೊಂದು ಬೇಕಾ? ನಿಂಗೆ ಯಾವ ಫ್ಲೇವರ್ ಬೇಕೇ ದೀಪು?
ಅವಳಿಗೊಂದ್ ಬೇಕಂತ. ನಂಗೆ ಇದು ಪರ್ಪಲ್
ಇದು ಬೇಕಾ? ಹಿಡ್ಕೋ ಕೈಯಾಗ. ನೀನು ಇದು ತಿನ್ನಲ್ಲ ಮನೆ, ಬೇರೆ ಏನಾದ್ರು ಇಸ್ಕೊ. ಅದೇ ಇಟ್ಕೊಂತೀಯ ನೀನು? ಅಜ್ಜಿಗೆ ಯಾವ್ದಾನ ಒಂದು ಎತ್ಕೊಡೆ.
ಎತ್ಕೋ ಬೇಗ.
ಇದೇನೋ ಡ್ರೈ ಫ್ರೂಟ್ಸ್ ಎಲ್ಲ ಇರೋದೈತೆ ನಾನು ಅಜ್ಜಿಗೆ ಅಮೆರಿಕನ್ ನಟ್ಸು.
ಅಜ್ಜಿಕ ನಾ ಚೆನ್ನಾಗಿರ್ತೈತ ನಂಗೂ ಕೊಡು.
ಏನೋ ಬ್ರ್ಯಾಂಡ್ ಇದು ಬೇಡ ಅಲ್ಲ.
ಏ ಅದೇ ಇದು ಕ್ವಾಲಿಟಿ ವಾಟ್ಸ ಏನದು?
ನಿಂದು ಎತ್ಕೊಂಡು ಕಿರ್ಕಂಡ. ಏ ಇಲ್ಲ ಒಂದೈತ್ ನೋಡೆ ಪಿಸ್ತಾದ ಅಜ್ಜಿಕ.
ಹ್ಞೂ ಎತ್ಕೊಂತೀನಿ ಇರೋದು. ಯಾವ್ದು ಎತ್ಕೊಳ್ಳೋದು ಗೈಸ್? ಇದ್ರಲ್ಲಿ ಎಷ್ಟೊಂದು ಆಪ್ಷನ್ಸ್ ಇದೆ. ಚಾಕೋಬಾರ್, ನಂಗೊಂದು ಚಾಕೋಬಾರ್ ಬೇಕು. ಗನವಿಗೊಂದು ಚಾಕೋಬಾರ್, ನಮ್ಮ ಅಜ್ಜಿಗೊಂದು ಚಾಕೋಬಾರ್. ಡನ್. ನಿಂಗೆ ಬೇಕೇನೆ ಚಾಕೋಬಾರು?
ಹ್ಞೂ
ಇಲ್ಲ ಖಾಲಿ.
ಹೌದಾ, ಹೋಗ್ಲಿ ಬಿಡು. ನಂಗೆ ಕುಲ್ಫಿ ಇಸ್ಕೊ, ಇದು ಇಸ್ಕೊ, ಇದು
ಎತ್ಕೊಂಡು
ಬೇಬಿಕು
ಬೇಕು ನೋಡ್ರಿ ಯಾವ್ದು ಇದೆಷ್ಟು?
ಇದು ಎತ್ಕೊಳಣ.
ಓ ಗಾಡ್, ಯಾವ್ದು ಬೇಕೆ?
ಯಾವ್ದು ಬೇಕೆ? ಯಾವುದು ಯಾವುದು?
ಅವಳು ಫಿಕ್ಸ್ ಆಗ್ಬಿಟ್ಟವಳೆ ಗೈಸ್, ಇದೇ ಬೇಕಂತೆ ಅವಳು.
ಎತ್ಕೊಳ್ಳಿ ಹೋಗ್ಲಿ ಅದೇ.
ಅದು ಕ್ಲೋಸ್ ಮಾಡ್ಬಿಡಲ್ಲ.
ಕೊಟ್ಬಿಡೆ ಅವಳ ಕೈಗೆ ಇದನ್ನು.
ಇದನ್ನ ತಿಂತಾಳ ಇವಾಗ. ನಾವು ಇದನ್ನ ತಿನ್ನೋವಾಗ ಅದೊಳಗೆ ಇದ್ಬೇಕು ಗೈಸ್. ಇವಾಗ ನಾನ್ ವೆಜ್ ಎಲ್ಲ ಫುಲ್ ರೆಡಿ ಆಗಿದೆ. ಏನೇನು ಮಾಡಿದ್ದಾರೆ, ಹೇಗಿದೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ.
ಹುಷಾರ್ಲೇ ಈಗ ಬಿದ್ಬಿಟ್ಟೆಯಾ?
ಸೊ ಬನ್ನಿ, ಏನು ಮಾಡಿದ್ದಾರೆ ಅಂತ ತೋರಿಸ್ತೀನಿ.
ಸಾಕು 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 ಸಾಕು. ಬಿಸಿ ತಗಿತಾ? ಇಲ್ಲ ಇಲ್ಲ, ನಾನು ಇಲ್ಲಿ ಬಿದ್ದೋತದೆ ಅಂತ ಕೈ ಅರ್ಧ ಐತಿ.
ಹಾಯ್ ಮಾಡು. ಎಲ್ಲ ಇಟ್ಟಿದ್ದಾರೆ.
Hold on, hold on.
ಎಲ್ಲಿ ಬೇಕೋ ಅಲ್ಲೆಲ್ಲ ಇಟ್ಟಿದ್ದಾರೆ.
ಆತದ ಅರುಣ.
ಇಲ್ಲಿ ನಾನ್ ವೆಜ್,
ಮುದ್ದೆ,
ಸೌತೆಕಾಯಿ, ಇದು ಏನಮ್ಮ ಇದು?
ಬಿರಿಯಾನಿ.
ಅದು ಅನ್ನ.
ಅನ್ನ, ವೈಟ್ ರೈಸ್,
ಇದೊಂದು ತೋರಿಸ್ಬೋದು, ಈಗ ತೋರಿಸ್. ವಾ, ಕಬಾಬು, ಮಟನ್ ಸಾರು, ಅದು ಮಟನ್ ಸಾರು, ಇದು ಮುದ್ದೆ, ಇದು ಹೂವು, ಇದು ಹೂವು ಅಷ್ಟೇ ಗೈಸ್. ಮನೆಯಲ್ಲಿ ಇಷ್ಟೆಲ್ಲ ಐಟಮ್ಸ್ನ ಪ್ರಿಪೇರ್ ಮಾಡಿದ್ರಿ. ನಿಮ್ಮ ಮನೇಲೆಲ್ಲ ಹೇಗೆ ಮಾಡಿದ್ರಿ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಏನೇನು ಮಾಡಿದ್ರಿ ಅಂತಲೂ ತಿಳಿಸಿ, ಓಕೆನಾ?
ಎಲ್ಲ ಒಂದು ಪಿತೃಪಕ್ಷ ಸ್ಟಾರ್ಟ್ ಆದ ಎಲ್ಲ ಮಾಡ್ತಾವ್ರೆ, ಫೋನ್ಗಳಿಗೆಲ್ಲ ಹಾಕ್ತಾವ್ರೆ.
ನಾವು ನಾಳೆ ನಾಳಿದ್ದು ಹಾಕ್ತೀವಿ.
ಸಾರ್ ಆಫ್ ಮಾಡ್ಬಿಟ್ಟೆ ನೋಡ್ಕನ. ಸೀಟ್ ಅಂತಂತು ಮಾಡೇ ಇಲ್ಲ ನಾವು.
ಆಮೇಲೆ ಇದೆಲ್ಲ ಎಡೆ ಎಲ್ಲ ಹಾಕ್ತಾರೆ ಇಲ್ಲಿ ಐಟಮ್ಸ್. ಗೈಸ್, ಇಲ್ಲಿ ಬಿಗ್ ಬಾಸ್ನ ನೋಡ್ತಾ ಇದ್ದಾರೆ.
ಅಬ್ಬ.
ನಮ್ ಸುಬ್ಬಿ ನೋಡಿ ಹೆಂಗಾಗ್ಬಿಟ್ಟಿದ್ದಾಳೆ ಸೆಕೆ ಸೆಕೆ.
ಅಬ್ಬ ಅಬ್ಬ ಇಲ್ಲಿ ಹಿಂಗವೆ. ಅಬ್ಬ.
ಏನಾಗ್ಬಿಟ್ಟಿದೆ?
ಅಬ್ಬು.
ಎಲ್ಲಿ?
ಇಲ್ಲಿ.
ಇದು ಅಬ್ಬುನಾ?
ಅಣ್ಣ ಡಾಕ್ಟರ್. ಅತ್ತೆ ಅಕ್ಕ.
ಓ, ಅಣ್ಣ ಡಾಕ್ಟ್ರು ಇಂಜೆಕ್ಷನ್ ಹಾಕದ್ನಾ?
ಹಾಕ್ತಾನೆ ಇವಾಗ.
ಅರ್ಥ ಆಯ್ತು, ಅರ್ಥ ಆಯ್ತು.
ಹಾಕ್ತಾನೆ ಇವಾಗ.
ಹಾಕ್ತಾರೆ ಅನ್ಬೇಕು.
ಹಾಕ್ತಾನೆ.
ಓಕೆ.
ಹಿಂಗ ಹಾಕ್ತಿದ್ದೆ.
ಏ ಅಣ್ಣ ಡಾಕ್ಟರ್ ಇಂಜೆಕ್ಷನ್ ಅಂತೆ.
ಮಮ್ಮ, ನೀರು ಕೊಡು. ಮಮ್ಮ.
ಅವ್ರ ಅಮ್ಮ ಕೊಟ್ಬಿಡ್ಬೇಕು.
ಮಮ್ಮ. ನೀರು.
Okay bye. Okay, ಪೂಜೆ ಎಲ್ಲ ಮಾಡಿದ್ದಾರೆ. ನಮ್ಮ ಅಜ್ಜಿ ಮನೇಲಿ ಏನೇನು ಮಾಡಿದ್ದಾರೆ ಅಂತ ನೋಡ್ಕೊಂಡು ಬರೋಣ. ಆ್ಯಕ್ಚುಲಿ ಈ ಶರ್ಟ್ ನಂಗೆ ತುಂಬ ಇಷ್ಟ ಆಯಿತು, ವೆರಿ ಕಂಫರ್ಟಬಲ್, ಚೆನ್ನಾಗಿದೆ. ಆ್ಯಂಡ್ ಅವ್ರ ಮನೆಯಲ್ಲೂ ಕೂಡ ಇವತ್ತು ನಾನ್ ವೆಜ್. ಒಬ್ಬೊಬ್ಬರು ವೆಜ್ ಮಾಡ್ತಾರೆ, ಒಬ್ಬೊಬ್ಬರು ನಾನ್ ವೆಜ್ ಮಾಡ್ತಾರೆ. ಸೊ ಆಲ್ರೆಡಿ ಎಲ್ಲ ಇಟ್ಬಿಟ್ಟಿದ್ದಾರೆ, ಬನ್ನಿ ತೋರಿಸ್ತೀನಿ. ಇಲ್ಲಿ ಮುದ್ದೆ ಎಲ್ಲ ಮಾಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಏನೇನು ಬೇಕು ಇಟ್ಟಿದ್ದಾರೆ. ಅದೆಲ್ಲ ದೊಡ್ಡವ್ರದ್ದು, ನಾವು ಚಿಕ್ಕವರು. ಫೋಟೋ ಎಲ್ಲ ಇಕ್ಕಿ ಮಾಡಿದ್ದಾರೆ. ಇವ್ರು ಬಂದ್ಬಿಟ್ಟು ನಮ್ಮ ತಾತ ಇಲ್ವಾ, ಜಗ್ಗಪ್ಪ ತಾತ, ಅವ್ರ ಅಪ್ಪ ಅಮ್ಮ. ಏನು ಹಿಡಿದ್ರೆ ಇಕ್ಕಿರೋದೇ ಉಂಟಂತೆ ನೋಡಿ. ನಮ್ಮ ದಾರಿಣಿ ಅದನ್ನೇನು ತೋರಿಸ್ತಾ ಇದೆಯಾ ಅಂತ ಹೇಳ್ತಾ ಇದ್ದಾಳೆ. ಅಯ್ಯೋ, ಇವಾಗ ಎಲ್ಲರೂ ಕುಡಿತಾರೆ ಗೈಸ್, ಹುಡುಗಿರೆ. ಪಾಪ ಅವ್ರ ವಯಸ್ಸಾದವ್ರು ಕುಡಿದ್ರೆ ಏನ್ ತಪ್ಪಲ್ಲರ?
ಅದೇಳ ಫಸ್ಟ್.
ಬಾಸ್ ನೋಡ್ತಾ ಇದ್ದಾರೆ. ನಾನು ಎಂಟ್ರಿ ಎಲ್ಲ ನೋಡಿದೆ, ಸಕ್ಕತ್ತಾಗಿತ್ತು. ಸುದೀಪ್ ಅವ್ರು ಸಖತ್ತಾಗಿದ್ರು. ಆಮೇಲೆ ಕಂಟೆಸ್ಟೆಂಟ್ನು ನೋಡ್ತಾ ಇದ್ದೀನಿ. ಅಲ್ಲಿ ಇಲ್ಲಿ ಓಡಾಡ್ಕೊಂಡು ವ್ಲಾಗ್ ಮಾಡಿಕೊಂಡು ಎಲ್ಲ ಮಾಡ್ತಾ ಇದ್ದೀನಿ. ಸೊ ಯಾ, ಹೊಟ್ಟೆ ಹಸ್ವಾಗ್ತೈತೆ ಗೈಸ್. ಬೆಳಗ್ಗೆ ಬಿಸಿಬೇಳೆ ಬಾತ್ ತಿಂದಿದ್ದು, ಅದಾದಮೇಲೆ ಏನು ತಿಂದೇ ಇಲ್ಲ. ಸೊ ನಂಗೆ ಇಲ್ಲೆಲ್ಲ ವ್ಲಾಗ್ ಮಾಡೋಕೆ ಒಂಥರ ಗೈಸ್. ನಮ್ಮ ರೋಡಲ್ಲಿ ನೋಡ್ತಾ ಇರ್ತಾರೆ. ಅವ್ರು ನೋಡ್ತಾ ಇಲ್ಲ ಅಂದರೂ ನಾವೇ ನೋಡ್ತಾ ಇದ್ದೀರಿ ಅನ್ಕೊಂಡ್ಬಿಡ್ತೀವಿ. So yeah, it's interesting. ಇಲ್ಲಿ ಬಂದು ಬ್ರೈಡಲ್ ಮೇಕಪ್ ಆಗೋದು ಕಾಟ್ಕೆ ನೋಡಿ ಗೈಸ್.
ಏ, ಅದ್ ಯಾಕೋ ಇವತ್ತು ತುಂಬಾ ಆಸೆ ಆಗೋಯ್ತು ಕಾಟ್ಕೆ ಹಾಕೊಂಡ್ರೆ ದೇವ್ರ.
ನಿಂಗೆ ಇವತ್ತೇ ಹಾಕೊಬೇಕು ಅನ್ಸ್ತದೆ. ನಮ್ಮ ಡ್ಯಾಡಿಗೆ ಇಷ್ಟನೇ ಆಗಲ್ಲ ಗೈಸ್ ಇವಳು ಕಾಟ್ಕೆ ಹಾಕೊಂಡ್ರೆ. ಇವತ್ತೇ ಹಾಕೊಂಡವಳು.
ಕೃತಿಕಾ
ಎಲ್ಲ
ಎಲ್ಲೇ ಹೋದವನಿಲ್ಲ ಮನೆಗ?
ಇಲ್ಲ, ಹೋಗು.
ನೋಡ್ತೇನೆ ಅವನು.
ಅವ್ರ ಅವ್ರ ಮನೆಗೆ ಇದು ಮಾಡೋದಲ್ಲ ಕಣು, ನಿಂದೊಳ್ಳೆ ಕತೆ.
ಹಂಗಾದ್ರೆ ಪಲ್ಲವಿ ಮಾಡಲಾಗನು.
ಅವಳು ಓದ್ತಾವಳೆ.
ಹೇಳ್ತಾನಮ್ಮ ನನ್ನ ಪ್ರೀತಿ.
ಬಿರಿಯಾನಿ, ಮೊಸರು ಬಜ್ಜಿ, ಯಮ್ಮಿ ಯಮ್ಮಿ ಬಿರಿಯಾನಿ.
ನಂಗೆ ಅದೇನೋ ಅಮಾವಾಸ್ಯೆ ಅಂದರೆ ಒಂದು ಸಿನ್ಸಿಯಾರಿಟಿ ಜಾಸ್ತಿ, ಭಯ ಒಳಗಡೆ.
ಇಲ್ಲೇ ಇಕ್ಲಾ?
ವೇಟ್ ಮಾಡಬೇಕು. ಅಯ್ಯೋ, ಅದು ತಾತದು. ಅದೇನ್ ಅನ್ಕೊಂಡಿದ್ಯಾ ನೀನು?
ಕೈ ಕೊಡು,
ಏನ್ ತಿನ್ನೋದಲ್ಲ ಸುಮ್ಮನೆ. ಏ, ತಿನ್ನೋದಲ್ಲ.
ಅದೇ ಸಿಕ್ಕತ್ತಲ್ಲ.
ಒಂಥರ ಅದು ತಿನ್ನೋದಲ್ಲ, ಚಾಮಿ ಮಾಡಕ್ಕೆ. ತಾತಗದು, ತಾತಗದು. ಮನೆ ಟಾರ್ಚರ್ ಮಾಡ್ತಾವಳು ಇವಳು. ಕಡ್ಡಿ ಕರ್ಪೂರ.
ಇದು ಹಿಡ್ದೈತಲ್ಲ.
ಪ್ರತಿಯೊಬ್ಬರ ಮನೆಯಲ್ಲೂ ಡಿಫ್ರೆಂಟಾಗಿ ಮಾಡ್ತಾರೆ. ನಮ್ಮ ಮನೇಲಿ ನಾನ್ ವೆಜ್ ಮಾಡ್ತಾರೆ, ಸ್ವಲ್ಪ ಜನ ಮನೆಯಲ್ಲಿ ವೆಜ್ ಮಾಡ್ತಾರೆ. ಸೊ ಎಲ್ಲದು ಡಿಫ್ರೆಂಟ್ ಇರುತ್ತೆ. ಆ್ಯಂಡ್ ಇವರು ನಮ್ಮ ತಾತ, ಈ ಸೈಡ್ ರೈಟಲ್ಲಿರೋ ತಾತ. ಆ್ಯಂಡ್ ಇದು ನಮ್ಮ ಡ್ಯಾಡಿ. ನಿಮ್ಗೆ ಆಲ್ರೆಡಿ ಶೇರ್ ಮಾಡ್ಕೊಂಡಿರ್ತೀನಿ. ನಮ್ಮ ಶುಕ್ಕಿ ಅಂತೂ ಎಷ್ಟು ತೀಟೆ ಮಾಡ್ತಾಳಂದೆ ಗೈಸ್, ನಾನಂತೂ ಸರಿಯಾಗಿ ಗಿಲ್ಲಿ ಗಿಲ್ಲಿ ಹೊಡೆದು ಹೊಡೆದು ಇಕ್ತೀನಿ ಇವಾಗಂತೂ. ಸೊ ಈ ಪೂಜೆ ಮಾಡುವಾಗ ಅಜ್ಜಿ ಕೂಡ ಬರ್ತಾರೆ. ನಮ್ಮ ಮುತ್ತಾತ ನಮ್ಮ ಮುತ್ತಜ್ಜಿಗೆಲ್ಲ ಇಡಬೇಕಲ್ವ, ಸೊ ಅದಕ್ಕೆ ಎಲ್ಲರಿಗೂ ಪೂಜೆ ಮಾಡಬೇಕು ಅಂದ್ಬಿಟ್ಟು ಬರ್ತಾರೆ.
ಇಲ್ಲಿ ಮಾಡು ಫಸ್ಟು.
ಇಲ್ಲ ಇಲ್ಲಿ.
ನಮ್ಮ ದೀಪ ಜಾಸ್ತಿ ಕೊಡ್ಬೋದು.
ಅಲ್ಲಿ.
ಎಲ್ಲಿ ಅಂತ ಬೀಸ್ಕೊಳ್ಳೋದು
ಇಲ್ಲ ಇಬ್ರು.
ಅಣ್ಣ, ಅಣ್ಣ ಕೊಡು.
ಏ, ಇಲ್ಲ.
ಅಣ್ಣ, ಅಣ್ಣ.
ಹಸಿಟ್ಟಲ್ಲ, ಅಕ್ಕಿ. ಅಕ್ಕಿ ಅಲ್ಲ, ಅಕ್ಕಿನೇ.
ಬಿಡ್ರಿ ಬಿಡ್ರಿ, ಇವಾಗ ಹೋಗ್ರಿ ಬಾಳೆಹಣ್ಣು
ಆಯ್ತಲ್ಲ ಬಿಡು.
ಮಂಗಳಾರತಿ ಮಾಡು. ಇದು ಕೇಕ್ ಇಲ್ಲ, ಯಾಕೆ ಇಕ್ಕಿಲ್ಲ? ಸ್ನ್ಯಾಕ್ಸೇ ಇಕ್ಕಿಲ್ಲಲ್ಲ ಮಮ್ಮಿ.
ಹನಿ ಕೇಕು, ಬ್ರೆಡ್ ಮತ್ತೆ
ನಾನು ಫಸ್ಟ್ ಹೇಳ್ದೆ ಇಕ್ಕಿಲ್ಲ ಅಂತ.
ನೀನು ಹಿಂಗ್ ಮೊಕ್ಕೊಂಡ್ ನಿಂತ್ಕೊಂಡ್ಬಿಟ್ಟಿದ್ಯಾ.
ಮುರುಕು, ಪಕೋಡ ಆ ಥರದ್ದೆಲ್ಲ ನಮ್ಮ ಡ್ಯಾಡಿಗೆ ತುಂಬ ಇಷ್ಟ.
ಫಸ್ಟೇನೆ ದೀಪ ಹಚ್ಚಿದ್ ಯಾರೋ.
ಸೊ
ಸರಿ, ಇವಾಗ ಬಿಡು.
ಅದೆಲ್ಲ ಇಡಬೇಕು.
ಆಯ್ತು, ಇವಾಗ ಕರ್ಪೂರ ಅಂಟಿಸ್ಬೇಕು.
ಇಡ್ದಿರಾನೆ ಪೂಜೆ ಮಾಡ್ಬೇಕು.
ನೀನ್ ಇಕ್ಕಲ್ಲ ಅದು.
ಅಂದರೆ ಮಂಗಳಾರ ಕಡ್ಡಿ ಅಂಟಿಸಿದ್ರು, ಇನ್ನು ಪೂಜೆ ಕಾಯೆಲ್ಲ ಹೋಗಿಲ್ಲ, ಅದಕ್ಕೆ ಮುಂಚೆ ಇಟ್ಬಿಟ್ಟು
ಅತ್ತಾಗೆ ಹಿಂಗಿಕ್ಕು, ಮುಂದಕ್ಕಿಕ್ಕು, ಹಂಗೆ ಇಕ್ಕು ಮಮ್ಮಿ. ಹೌದಾ? ನಿನ್ ಮೇಲೆ ಸ್ಲೈಸ್ ಎತ್ಕೊಂಡು ಹೋಗ್ಬಿಟ್ಟಿದ್ರಾ?
ಹಾ,
ಹೆಂಗ್ ಎತ್ತೋದು ಇವಾಗ?
ಒಂದಿಕ್ಕು ಸಾಕು ಇದನ್ನೇ.
ನಂಗೆ ಅದೇನೋ ಡ್ಯಾಡಿ ಕದೆ ಇಕ್ಕು. ಅದಿಕ್ಕಿದ್ದೀರಿ ಅಲ್ಲಿ.
ಜಾಂಗಿರಿ.
ಹಾ, ಇನ್ನ ಯಾವ್ದು ಲಾಡು ಇಷ್ಟನಾ?
ಇದಿಕ್ಕು.
ಯಾವ್ದು ಲಾಡುನಾ?
ಪಕೋಡ ಪಕೋಡ.
ಪಕೋಡ ಇಕ್ಕಿ.
ಹಾ, ಇಕ್ಕು. ಇನ್ನ ಏನಾನ ಒಂದು ಮೈಸೂರು ಪಾಕ್ ಇಕ್ಕು.
ಯಾವ್ದು ಇಷ್ಟ ಇಲ್ಲ? ಏನನ್ನ ಒಂದು ಇಕ್ಕು.
ಮೈಸೂರ ಮಲ್ಲಿಗೆ.
ಏನ ಹಂಗ್ ನೋಡ್ತಾ ಇದೀಯಾ ಯಾಕೋ ಡಿಫ್ರೆಂಟ್ ಆಗಿ?
ಸೊ ನಮ್ಮನೇಲಿ ಪೂಜೆ ಮಾಡುವಾಗ ಮೂವರು ಜೊತೆಲೇ ಮಾಡ್ತೀವಿ, ಅದು ನಮ್ಗೆ ಅಭ್ಯಾಸ ಆಗೋಗಿದೆ. ಅದಕ್ಕೋಸ್ಕರ ಅದನ್ನೇ ಫಾಲೋ ಮಾಡ್ಕೊಂಬರ್ತೀವಿ ಇವಾಗೂ ಕೂಡ.
ಏನಿಲ್ಲ, ಸುಮ್ಮನೆ ಇರು.
ಅವಳು ಇರ್ಬೇಕು, ಅವಳ ಮೊಮ್ಮಗಳು.
ಇರ್ಲಿ ಬಿಡತ್ತೆ, ಇರ್ಬೇಕಂತೆ ಅವಳು.
ನೀನು ಬೇಕಾದ್ರೆ.
ಊಟ ನೋಡೋದ, ಪೂಜೆ ಮಾಡೋದ
ಮಾತಾಡ್ಬಾರ್ದು.
ಕರ್ಪೂರ ಡಬ್ಬಿ ಎತ್ಕೊ ರಶ್ಮಿ, ಸಾಲಲ್ಲ ಇದು ಕರ್ಪೂರ.
ಬೆಂಕಿ ಹ್ಞೂ ಹೇಳಕ್ಕಾಗಲ್ಲ ಆಮೇಲೆ.
ಇಟ್ಕೊಂಡಿರು ಇಟ್ಕೊಂಡಿರು ಅಂತ.
ಅಲ್ಲಿ ಮಾತಾಡಿ.
ಹೌದಾ, ಚೆನ್ನಾಗಿರ್ತದ. ಆಯ್ತಕ್ಕ, ತಪ್ಪಾಯ್ತಕ್ಕ.
ಅಜ್ಜಿ, ಕರ್ಪೂರ ಕೊಡ್ತೀನಿ.
ಐತೆ ಐತೆ ಇರು.
ಆಯ್ತು, ತಿನ್ನೋದೇ ಇಲ್ಲ.
ಸಾಕು ಸಾಕು ಸಾಕು. ಸರ್ರಂತ ಬಂದೆ ಬಡಿ. ಅಲ್ಲ ಅಲ್ಲ, ನಾನು ಜಲ್ದಿ ಹೋಗಿ ಎಲ್ಲಿ ಬಂದೆ ಅಂತ ಹೇಳಕ್ ಹೋಗಿ.
ಏಯ್, ಹಿಡ್ಕೊಳ್ಳೋ ದೀಪು, ಸೀರಿಯಸ್ನೆಸ್ ಇಲ್ಲ.
ಘನ ಗಂಭೀರವಾಗಿ ಮಾಡ್ರಿ.
ಬಿಡ್ಲಾ? ಬಿಡ್ತಾ ಇದ್ದೀನಿ. ಇವಳು ಇಟ್ಕೊಂಡು ಅವಳ ಜೊತೆ ಹೋಗ್ತೀನಿ. ಮಾ, ಮಂಗಳಾರತಿ ತಕೋ ಬಾ ಅಜ್ಜಿ.
ಮಂಗಳಾರತಿ ತಕಬಾ, ಮಂಗಳಾರತಿ.
ತಕೋ ಹೋಗು. ಕಣ್ಣ.
ಎಂತ?
ಇದು ಎಲ್ಲಿ ಬೆಂಕಿ? ನೋಡು, ಹಂಗ್ ಹಾಕ್ಬಿಟ್ಟು ಹೋಗು. ಹೋಗ್ ಹಾಕೋ ಬಾ. ಹಂಗ್ ಹಾಕ್ಬಿಟ್ಟು ಆಚೆ ಹೋಗು ರಶ್ಮಿ. ಹೊಗೆನಿಂದ.
ಆಯ್ತಾ?
ಆಯ್ತು ಆಯ್ತು.
ಹೋಗೋಣ ಹೋಗೋಣ.
ಬಾಮನೆ.
ಮಗು ಕೈಯಾಗ ಅಷ್ಟೇ ಅಷ್ಟೇ. ತಾತಕ್ಕೆ ಹಾಕು. ಬಲಗೈಗೆ ಬಲಗೈಯಾಗ.
ಈಗ ರೈಟ್ ರೈಟ್ ರೈಟ್.
ಎಲ್ಲ ಒಳ್ಳೇದ್ ಮಾಡಪ್ಪ, ಬುದ್ಧಿ ಕೊಡಪ್ಪ. ಇನ್ನೊಂದ್ಸತಿ ಆ ಕೈಯಲ್ಲಿ ಮನೆ, ಈ ಕೈಯಲ್ಲಿ. ಸ್ಕೂಲ್ ಸೈಲೆಂಟ್ ಆಗಿ ಹೋಗಂಗ್ ಮಾಡಪ್ಪ.
ಅಷ್ಟೇ.
ತೀಟೆ ಮಾಡೋದ್ ಕಮ್ಮಿ ಮಾಡಪ್ಪ.
ಹಿಂದರಿ ನೀನ್ ಹಾಕೆ. ಇವಳು ಪ್ರೀತಿಯ ಮಗಳು ಗೈಸ್ ನಮ್ಮ ಅಪ್ಪಗೆ.
ಒಳಗಿದ್ರು ಹೇಳ್ಕೊತಾ ಇರಲಿಲ್ಲ ಪ್ರೀತಿನ.
ಏನದು? ಸುಮ್ಮನೆ ಇರು.
ಏನ್ ವಿಡಿಯೋ ಮಾಡೋದಿದ್ನ ಬಾ ಕತ್ಲಲ್ಲಿ.
ಫಸ್ಟ್ ಅಲ್ಲಿ ಹಾಕ್ಬೇಕು ತಾನೆ?
ಏನ್ ಪರವಾಗಿಲ್ಲ ಬಾರಲೇ.
ಅದಾದಮೇಲೆ ಇಲ್ಲಿ ಗಾಯನ ರೇಗಿಸ್ಕೊಂಡು ನಾನು, ಗಾನವಿ, ರಶ್ಮಿ ಎಲ್ಲ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಇಲ್ಲಿ ಗುಂಡ ಮತ್ತು ಶುಕಿ ಏನೋ ಜೋಕ್ ಮಾಡ್ತಾಯಿದ್ರು, ಅದಕ್ಕೋಸ್ಕರ ಗಾಯನನ ಚೆನ್ನಾಗಿ ಬೈತಾಯಿದ್ರು ಎಲ್ಲರೂ. ಪಾಪ ಅವಳು ಸುಮ್ಮನೆ ಇದ್ಲು, ಏನು ಬೈದ್ರು. ಆಮೇಲೆ ಹೋಗಿ ಕೋಪ ಮಾಡಿಕೊಂಡು ಮಲ್ಕೊಂಡ್ಬಿಟ್ಟಿದ್ಲು. ಸೊ ನಿಮ್ಮ ಮನೆಯಲ್ಲೂ ಇದೇ ಥರ ಆಗುತ್ತಾ? ನಮ್ಮ ಮನೇಲಂತೂ ಯಾವಾಗೂ ಈ ಥರ ಕಾಮಿಡೀಸ್ ನಡೀತಾನೆ ಇರುತ್ತೆ. ಅದು ನಮ್ಮ ಋತಿಕ್ ಅಂತೂ ಬಂದರೆ ಅವನದೇ ಒಂದು ಡಿಫ್ರೆಂಟ್ ಕಾಮಿಡಿ ನಡೀತಾ ಇರುತ್ತೆ. ಸೊ ಈ ಥರ ಇರುತ್ತೆ.
ಯಾಕಂಬರ ಗುಂಡ
ಬಿಡ್ಬೇಡ ಅವಳನ್ನ.
ಬಾರ.
ಏ ಹೋಗ್ಲಿ ಕೊಡ, ಅವಳ್ಕೈತಂತೆ.
ಹುಡ್ಗ ಎತ್ತಿಕ್ತೀನಿ.
ಮಾ ಚೆನ್ನಾಗಿ ಬತ್ತವನೆ ಹೆಲ್ಮೆಟ್ ಹಾಕೊಂಡು, ಒಂಥರ ಡಿಫ್ರೆಂಟ್ ಆಗೈತೆ ಮನೆಗ.
ಏ ಮನ ಬಾರೈತಿ ಬಾರೋ.
ಫೇವ್ರೇಟ್
ಎಲ್ಲ ಯಾವುದು?
ಅಂದರೆ ನಂಗೆ ಕಾರ್ತಾನೆ.
ಏ ಏನದ ಅದ್ರ ಹೆಸರು?
ಎಲ್ಲ ಪಕ್ಕ
ಏನೋ ಗೊತ್ತಿಲ್ಲಮ್ಮ, ಚೆನ್ನಾಗಿತ್ತು. ಬೇಡನೆ.
ನಿಂಗೆ ಯಾವ್ದು ಮನೆ?
ನೋಡು ಅವಳು ಊದಿ.
ಜಾಸ್ತಿ ನೀರಲ್ಲಿ.
ರಮಿ.
ಚೆನ್ನಾಗೈತಿ ಇಲ್ಲ ಕಂದ.
ನಂಗಿದು ಇಷ್ಟ ಮಗನೇ.
ಅಲ್ಲ, ಇದನ್ನೇನ ಅಂತಾರೆ?
ನಂಗೆ ಇಷ್ಟ. ಆ ನೋಡ್ದಾ ಬುಡ್ಡ ಮಜ್ಜಿ.
ಬಾದಾಮಿ ಪುರಿ.
ಅಲ್ಲ.
ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ please make sure that you like, share, comment and ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye, love you all.